ಚೆನ್ನಾಗಿದೆ ನೋಡಿ, ಸಾಂಬಾರು ಹೇಗಿದೆ ಅಂತ. ಚಿಕನ್ ಎಲ್ಲ ಪರ್ಫೆಕ್ಟಾಗಿ ತಿನ್ನಬೇಕು. ಸ್ವಲ್ಪ ಸಾಂಬಾರು ಅನ್ನ, ಸ್ವಲ್ಪ ಚಿಕನ್ನು ಹಾಕಿ ಹೀಗೆ ತಿನ್ನಬೇಕು, ಸರಿನಾ? ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಬಟ್ ನಾನು ಹಬ್ಬ ಆದಮೇಲೆ ಇರಲಿಲ್ಲ ಮನೇಲಿ, ಹೊರಗಡೆ ಹೋಗಿದ್ದು ನಾವು ಪಿಕ್ನಿಕ್ಗೆ ಅಂತ. ತುಂಬಾ ಚೆನ್ನಾಗಿತ್ತು, ಹೋಗಿ ಬಂದಿದ್ದು ನಾವು. 4 ದಿನ, ಒಟ್ಟು 4 ದಿನ ಹೋಗಿದ್ದು ನಾವು. 4 ದಿನನೂ ತುಂಬ ಎಂಜಾಯ್ ಮಾಡ್ಕೊಂಡು ಬಂದು. ಆದರೆ ಹೋಗುವಾಗ ವೈಟ್ ಆಗೋದು, ಬರುವಾಗ ಫುಲ್ ಬ್ಲ್ಯಾಕ್ ಆಗಿ ಬಂದು. ಎಲ್ಲ ಕೈ ಮುಖ ಎಲ್ಲ ಫುಲ್ ಟ್ಯಾನ್ ಆಗೋಗಿದೆ, ಅಷ್ಟು ಬ್ಲ್ಯಾಕ್ ಆಗಿ ಬಂದಿದ್ದೀವಿ. ಮತ್ತೆ ಮಾಮೂಲಿ ಕಲರ್ ಯಾವಾಗ ಬರುತ್ತೋ ಅನಿಸ್ತಾ ಇದೆ. ಇವತ್ತಿನ ರೆಸಿಪಿ ಏನಂದರೆ, ಇವತ್ತಿನ ಅಡುಗೆ ಮೆಂತ್ಯ ಸೊಪ್ಪಿನ ಚಿಕನ್ ಸಾಂಬಾರು ಮಾಡೋದು ಅಂದ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಮೆಂತ್ಯ ಸೊಪ್ಪು ಫ್ಲೇವರಲ್ಲಿ ಚಿಕನ್ ಸಾಂಬಾರು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಿಮಗೂ ಕೂಡ ನಾನು ತೋರ್ಸೋದ ಅಂದ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ನೋಡಿ, ನಿಮ್ಮ ಮನೇಲಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಈ ಥರ ಟೇಸ್ಟಿಯಾಗಿ. ಇವಾಗ ಮಸಾಲೆ ಎಲ್ಲ ಜೋಡಿಸಿದ್ದೀನಿ, ಎಲ್ಲನೂ ರುಬ್ಕೊಬಿಡೋದ. ಬನ್ನಿ, ಏನೇನಂತ ತೋರಿಸ್ತೀನಿ. ರುಬ್ಬೋಕೆ ಇದು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇಷ್ಟು, ಮತ್ತು ಚಕ್ಕೆ, ಲವಂಗ, ಏಲಕ್ಕಿ ಒಂದು 4-5 ಲವಂಗ, ಒಂದಿಷ್ಟು ಚಕ್ಕೆ,
ಬೋಲೋ.
ಏಲಕ್ಕಿ ಹಾಕೊಂಡು ಒಂದು ಹಾಕೊಂಡಿದ್ದೀನಿ ನಾನು. ಸ್ವಲ್ಪ ಕಾಯಿ, ಒಂದಿಷ್ಟು ಟೊಮೊಟೊ. ಇದಕ್ಕೆ ನಾನು ಟೊಮೊಟೊ ಕುರ್ಮಾಗೆ ಜಾಸ್ತಿ ಹಾಕೋತೀನಿ. ಒಂದು ಚಿಕ್ಕ ಚಿಕ್ಕದಿದೆ, ದಪ್ಪ ಏನಿಲ್ಲ. ಒಂದು 6-7 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕಾಯಿ ಬಿಡಿಸಿ ಚೆನ್ನಾಗಿ ತೊಳೆದು ಇಟ್ಕೋಬೇಕು. ಮೆಂತ್ಯ ಸೊಪ್ಪನ್ನ ಬಿಡಿಸಿ ಚೆನ್ನಾಗಿ ತೊಳೆದು ಇಟ್ಟಿದ್ದೀನಿ. ಪಾತ್ರೆ ಬಿಸಿಯಾಗಿ ಇಡೋದ. ಚಕ್ಕೆ, ಲವಂಗ, ಏಲಕ್ಕಿ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿನೂ ಹಾಕಿದ್ದೀನಿ, ಅಷ್ಟು ಈರುಳ್ಳಿನೂ ಹಾಕಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಮೆಂತ್ಯ ಸೊಪ್ಪಿದೆಯಲ್ಲ, ಮೆಂತ್ಯ ಸೊಪ್ಪು ಹಾಕ್ತೀನಿ. ಸ್ವಲ್ಪ ದೂರ ಇದ್ದೀನಿ, ಯಾಕೆಂದರೆ ಆರುತ್ತೆ.
ಎಣ್ಣೆಲೆ ಹಾಕ್ಬಿಡೋದ. ಸ್ವಲ್ಪ ಇದು ಕೂಡ ಫ್ರೈ ಆಗಲಿ. ಮಸಾಲೆ ರುಬ್ಬಿರೋದನ್ನ ಹಾಕೋಬಿಡೋದ. ಸ್ಪೂನಷ್ಟು ಅರಿಶಿನ ಹಾಕ್ಕೊಡೋದ. ಟೀ ಸ್ಪೂನಷ್ಟು ಹಸಿಮೆಣ್ಸಿನ ಪುಡಿ ಹಾಕೊಂಡು ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಬಿಡಬೇಕು, ಅದುವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಸಾಲೆ ಫ್ರೈ ಆಗೋರ್ಗೆ ಚಿಕನ್ನ ಕ್ಲೀನಾಗಿ ತೊಳ್ಕೊಳ್ಳೋದ. ತೊಳ್ಕೊಂಡ್ರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದು ಸ್ಕಿನ್ಲೆಸ್ ಅಲ್ವಾ, ಹಾಗಾಗಿ ಕ್ಲೀನಾಗಿರ್ಬೇಕು. ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಎಲ್ಲ ಬಿಟ್ಟಿದೆ. ಇವಾಗ ನಾನು ಚಿಕನ್ ಹಾಕೋತಾ ಇದ್ದೇನೆ. ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲ್ಲ ಚೆನ್ನಾಗಿ ಇದು ಚಿಕನ್ ಸ್ಮೆಲ್ಲೆಲ್ಲ ಹೋಗಬೇಕು. ಹಾಗೆ ಒಂದು 5ರಿಂದ 6 ನಿಮಿಷ ಇದು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಆವಾಗ ಸಾಂಬಾರು ಚೆನ್ನಾಗಾಗುತ್ತೆ. ಟೊಮೊಟೊನ ರುಬ್ಕೊಬಿಡೋದ. ಚಿಕನ್ ಫ್ರೈ ಅವ್ರಿಗೆ ಮತ್ತು ಟೊಮೊಟೊ ಬೇರೆ ಕಾಯಿ ಬೇರೆ ರುಬ್ಕೊಳ್ಳೋದ. ಮನೆಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಟಿದೆ. ಇವಾಗ ಟೊಮೊಟೊ ಹಾಕೊಳ್ಳೋಣ. ಕಾಯಿನೂ ಕೂಡ ಇವಾಗಲೇ ಹಾಕೋಬಿಡೋದ, ರುಬ್ಬಿರೋ ಕಾಯಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದ. ಆವಾಗಲೇ ಹಾಕಬೇಕಾಗಿತ್ತು, ನಾನು ಮರ್ತೋಗಿದ್ದೀನಿ. ನೀವು ಚಿಕನ್ ಫ್ರೈ ಮಾಡ್ತೀರಲ್ಲ, ಆವಾಗಲೇ ಹಾಕೋಬಿಡಿ. ನೋಡಿ, ಸಾಂಬಾರು ರೆಡಿಯಾಗಿದೆ. 10 ನಿಮಿಷ ಬಿಟ್ಟು ನಾನು ಆಫ್ ಮಾಡಿದ್ದೀನಿ. ವಾವ್, ಎಷ್ಟು ಅರೋಮಾ ಬರ್ತಾಯಿದೆ ಅಂದರೆ ಹೊಟ್ಟೆ ಹಸಿತಾ ಇದೆ, ಅಷ್ಟು ಚೆನ್ನಾಗಿ ಅರೋಮಾ ಬರ್ತಾಯಿದೆ. ಇವಾಗಲೇ ತಿಂದ್ಬಿಡ್ಬೇಕು ಅನಿಸ್ತಾ ಇದೆ ತುಂಬ. ಪ್ಲೇಟ್ಗೆ ಅನ್ನ ಹಾಕ್ಕೊಳ್ಳೋದ. ನೋಡಿ, ಚಿಕನ್ ಫಸ್ಟ್ ಹಾಕೊಂಡು ಸಾಂಬಾರು ಮೇಲೆ ಹಾಕೊಂಡು ಸಾಂಬಾರು ರೈಸ್ ರೆಡಿಯಾಗಿದೆ. ತಿನ್ನೋದೊಂದೇ. ಅರೋಮಾ ಅಂತೂ ತುಂಬಾ ಚೆನ್ನಾಗಿ ಬರ್ತಾಯಿದೆ.
ಹೊಟ್ಟೆ ತುಂಬ ಹಸಿತಿದೆ ಅರೋಮಾಗೆನೆ. ಎಷ್ಟು ಸೂಪರಾಗಿದೆ ಅಂದರೆ ಮನೆ ತುಂಬ ಆದರೂ ಚಿಕನ್ ಸಾಂಬಾರ್ ಕುರ್ಮಾ ಸ್ಮೆಲ್ಲೇ ಇದೆ, ಅಷ್ಟು ತುಂಬಾ ಚೆನ್ನಾಗಿದೆ. ಒಂದ್ಸತಿ ನೀವು ಟ್ರೈ ಮಾಡಲೇಬೇಕು, ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ವೈಟ್ ರೈಸ್ಗೆ, ಮುದ್ದೆಗೆ, ಚಪಾತಿಗೆ ಪ್ರತಿಯೊಂದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಮೆಂತ್ಯ ಸೊಪ್ಪು ಹಾಕಿದ್ದೀವಲ್ವ, ಅದಕ್ಕೋಸ್ಕರ ಎಕ್ಸ್ಟ್ರಾ ಫ್ಲೇವರ್ ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ. ಒಂದ್ಸತಿ ಟ್ರೈ ಮಾಡಲೇಬೇಕು ನೀವು, ಸರಿನಾ? ಈಗ ನಾನು ಹೇಗಿದೆ ಅಂತ ತಿಂದ್ಬಿಟ್ಟು ಹೇಳ್ತೀನಿ. ನೋಡಿ, ಬಿಸಿ ಬಿಸಿ ರೈಸು ಮತ್ತು ಚಿಕನ್ ಕುರ್ಮಾ ರೆಡಿಯಾಗಿದೆ. ತುಂಬ ಬಿಸಿ ಇದೆ. ಚಿಕನ್ನು ನೋಡಿ ತುಂಬ ಸಾಫ್ಟಾಗಿ, ಚಿಕನ್ನು ತುಂಬ ಸಾಫ್ಟಾಗಿ ಬೆಂದಿದೆ. ಚಿಕನ್ನ ತೊಗೋಬೇಕಾದ್ರೂ ನೋಡಿ ಚೆನ್ನಾಗಿರೋ ಚಿಕನ್ನು ತೊಗೋಬೇಕು. ತುಂಬ ಸಾಫ್ಟಾಗಿ ಬೆಂದಿದೆ. ಹಿಂಗೆ ಮುಟ್ಟಿದ್ರೆ ಬೆಣ್ಣೆ ಥರ ಮುರಿದೋಗ್ತಿದೆ. ತುಂಬಾ ಚೆನ್ನಾಗಿದೆ. ನನಗಂತೂ ಬಾಯಲ್ಲಂತೂ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿದೆ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಹೀಗೆ ಇದು ಮಾಡಿಬಿಟ್ಟು, ಬೈಕೋಬೇಡಿ ಯಾರು ನನಗೆ ಊಟಕ್ಕೆ ಕರೀತಾನೆ ಇಲ್ವಲ್ಲ ಅಂತ. ಎಲ್ಲರೂ ಬನ್ನಿ ಊಟ ಮಾಡೋದ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ. ನಾನಿವಾಗ ಟೇಸ್ಟ್ ಮಾಡ್ತಾಯಿದ್ದೀನಿ. ವಾವ್, ತುಂಬ ಸೂಪರಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಹೇಳಕ್ಕೆ ಪದನೇ ಇಲ್ಲ, ಅಷ್ಟು ಚೆನ್ನಾಗಿದೆ. ನಾನು ಮಾಡಿದ್ದೀನಿ ಅಂತ ನಾನು ಜಂಬ ಇದು ಮಾಡ್ತಾಯಿಲ್ಲ, ತುಂಬಾ ಚೆನ್ನಾಗಿದೆ. ಪ್ಲೀಸ್ ಎಲ್ಲರಿಗೂ ಒಂದ್ಸತಿ ಟ್ರೈ ಮಾಡಲೇಬೇಕು ನೀವು, ಸರಿನಾ? ಇವಾಗ ಈರುಳ್ಳಿ ಜೊತೆ ಟೇಸ್ಟ್ ಮಾಡ್ತೀನಿ. ಚಿಕನ್ನು ಮತ್ತು ಸ್ವಲ್ಪ ರೈಸ್ ಹಾಕೊಂಡು ಈರುಳ್ಳಿ ಹಾಕೊಂಡು ನಿಂಬೆಹಣ್ಣು ಹಾಕಿದ್ದೀನಿ ಆವಾಗಲೇ. ಅಲ್ಟಿಮೇಟ್ ಟೇಸ್ಟು, ತುಂಬಾ ಚೆನ್ನಾಗಿದೆ. ಊಟ ನಾನು ಪೂರ್ತಿ ಖಾಲಿ ಮಾಡ್ತಾನೆ ಇರ್ತೀನಿ, ವಿಡಿಯೋ ಎಂಡೇ ಮಾಡಲ್ಲ, ಆ ಥರ ಚೆನ್ನಾಗಿದೆ.
मुझे नहीं लगता अमेरिका कैसा होगा, फिर भी मुझे चेक कर लेना चाहिए।
ತುಂಬಾ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ.
मुझे नोबिता के फ्यूचर के बारे में कुछ बताओ।
ಪ್ಲೀಸ್ ಒಂದೇ ಒಂದ್ಸತಿ ಟ್ರೈ ಮಾಡಿ ನೀವು, ತುಂಬ ಚೆನ್ನಾಗಿ ಬರುತ್ತೆ. ಮೆಂತ್ಯ ಸೊಪ್ಪು ಫ್ಲೇವರು ಆ ಚಿಕನ್ ಸಾಂಬಾರ್ಗಂತೂ ಇದ್ರೆ ಊಟ ಖಾಲಿ ಮಾಡ್ತಾನೆ ಇದ್ದೀನಿ, ವಿಡಿಯೋ ಎಂಡ್ ಮಾಡೋಕ್ಕೆ ಮನಸ್ಸಾಗ್ತಾ ಇಲ್ಲ ನನಗೆ, ಅಷ್ಟು ಚೆನ್ನಾಗಿದೆ ಸಾಂಬಾರಂತೂ.
हाँ, जवाब नहीं।
ಪ್ಲೀಸ್ ಒಂದ್ಸತಿ ಎಲ್ಲರೂ ಟ್ರೈ ಮಾಡಲೇಬೇಕು ನೀವು, ನಾನು ಗ್ಯಾರಂಟಿ ಕೊಡ್ತೀನಿ ಇದಕ್ಕೆ. ಪ್ಲೀಸ್ ಒಂದ್ಸತಿ ಟ್ರೈ ಮಾಡಿ ಚಿಕನ್ ಸಾಂಬಾರು, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ, ಸರಿನಾ? ನನಗಂತೂ ತುಂಬಾ ಇಷ್ಟ ಆಗಿದೆ, ಸರಿನಾ? ಪ್ಲೀಸ್ ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇದಕ್ಕಿಂತ ತುಂಬ ಒಳ್ಳೊಳ್ಳೆ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ನಾನು ಏನಾದರೂ ತಪ್ಪು ಮಾಡ್ತಾಯಿದ್ರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ನಾನು ಸರಿಪಡಿಸ್ಕೋತೀನಿ, ಸರಿನಾ?
ಆಗ ನಾನು ಊಟ ಖಾಲಿ ಮಾಡ್ತೀನಿ, ತುಂಬಾ ಚೆನ್ನಾಗಿದೆ. ಇನ್ನೊಂದು ರೌಂಡ್ ನಾನು ದಪ್ಪ ಆದರೂ ಪರವಾಗಿಲ್ಲ, ಊಟ ಅಂತೂ ಖಾಲಿ ಮಾಡ್ತೀನಿ, ತುಂಬಾ ಚೆನ್ನಾಗಿದೆ ಸರಿನಾ? ನೀವು ಮಿಸ್ ಮಾಡಬೇಡಿ, ಟ್ರೈ ಮಾಡಿ ಸರಿನಾ? ಟ್ರೈ ಮಾಡಲೇಬೇಕು ನೀವು, ಟ್ರೈ ಮಾಡಿ. ಹೋಗಿ ಬರ್ತೀನಿ, ನಾಳೆ ಹೊಸ ವಿಡಿಯೋದೊಂದು ಬರ್ತೀನಿ. Okay, take care, bye.